ಹೌದು, ಸೇವಾಕರನು ಹೌದು, ಸದಾ ಕಾಲ ಭಗವತ್ ಚಿಂತನೆ ಮಾಡಕ ಬರ್ತೀವಿ, ಇನ್ನು ಮುಂದೆ ಕೂಡ ಹೆಂಗ ಇರ್ತೀವಿ. ಕಾರ್ಯಕ್ರಮ ಏನಪ್ಪಾ ಅಂತ ಕೇಳಿದ್ರೆ, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಪರಮಾತ್ಮ ಭಕ್ತರಿಗೋಸ್ಕರವಾಗಿ ಅನನ್ಯ ಚಿಂತಯಂತೋ ಮಾಂ ಯೇ ಜನಾಃ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ. ಪರಮಾತ್ಮ ಯಾವ ಜಾತಿ, ಯಾವ ಪಂಥ, ಯಾವ ವಿಚಾರ ವಿಚಾರ ಮಾಡಂಗಿಲ್ಲ. ಯಾಕೆ ವಿಚಾರ ಮಾಡಂಗಿಲ್ಲ ಅಂತ ಕೇಳಿದ್ರೆ, ಯಾರಲ್ಲಿ ಆ ಅದ್ಭುತವಾಗಿರ್ತಕ್ಕಂಥ ಭಕ್ತಿ ಇರ್ತದೆ, ಆ ಭಕ್ತಿಗೆ ಪರಮಾತ್ಮ ಶಕ್ತಿ ಇದ್ರು ಕೂಡ ಏನಾಗ್ತಾನಪ್ಪ ಅಂದ್ರೆ ಸಣ್ಣ ಆಗ್ಬಿಡ್ತಾನ. ಅದಕ್ಕ 9ನೇ ಹೇಳ್ತಾರ, ಭಕ್ತಿ ಯೋಗ ಬಹಳ ಶ್ರೇಷ್ಠ, ಭಕ್ತಿ ಯೋಗ ಬಹಳ ಶ್ರೇಷ್ಠ. ಎಂತ ಇದ್ರು ಕೂಡ ಆ ಭಕ್ತಿ ಇರ್ತಕ್ಕಂಥ ಮಾಡ್ತಕ್ಕಂಥ ಭಕ್ತರಿಗೆ ಪರಮಾತ್ಮ ಏನಾಗಿ ಬರ್ತಾನಪ್ಪ ಅಂತಂದ್ರೆ, ನೀ ಹೇಳಿದಂಗೆ ನಿಮಗಿಂತ ಹೆಚ್ಚಿನ ಕೆಲಸ ಮಾಡ್ತಾನೆ. ಹ್ಯಾಂಗ ಅಂತ ಕೇಳಿದ್ರೆ, ಮಾಗೆ ಪುಡೆ ಉಭೆ ರಾಹಿ ಸಂಭಾಳಿತ ಆಲಯ ಅಗಾತನ್ಯ ವಾರುಣಿ. ಹಿಂದೆ ಮುಂದೆ ನಿಂತ ಕಂಡ್ರೆ ನಾನು ಭಕ್ತರ ಕಾಪಾಡ್ತೀನಿ ಅಂತ ತಿಳ್ಕೊಂಡು ಪರಮಾತ್ಮ ಹೇಳಿದನಲ್ಲ, ಅದೇ ಪ್ರಕಾರವಾಗಿ ಯಾರಾದರೂ ಭಕ್ತರಿಗೆ ಕಷ್ಟ ಬಂತಪ್ಪ ಅಂದ್ರೆ, ಅಥವಾ ಅವ್ರಿಗೆ ತ್ರಾಸ ಆತಪ್ಪ ಅಂತಂದ್ರೆ, ಅವ್ರಿಗೆ ಏನಾರ ಒಂದು ಧರ್ಮಕ್ಕೆ ಗ್ಲಾನಿ ಬಂತಪ್ಪ ಅಂತಂದ್ರೆ, ಪರಮಾತ್ಮ ಆಗಿನ ಕಾಲದಾಗ ಶಂಕು ಚಕ್ರಾಗಿ ಹಿಡ್ಕೊಂಡ್ ಬರ್ತಿದ್ದ. ಅವಾಗ ದೇವ್ರು ಬಂದಾನ, ಕೃಷ್ಣ ಬಂದಾನ, ರಾಮ ಬಂದಾನ ಅಂತ ತಿಳ್ಕೊಂಡು ಹಿಂದೆ ಅಂತಿದ್ವಲ್ಲ. ಆದ್ರೆ ಈ ಕಲಿಯುಗದೊಳಗ ಹಂಗ ಪರಮಾತ್ಮ ಕಷ್ಟ ಬಂದ ಅಂದ್ರೆ.